ಇತಿಹಾಸ ನಮ್ಮ ಧರ್ಮ ನಮ್ಮ ಸಾಕ್ಷಾತ್ಕಾರವನ್ನ ಕೊಟ್ಟಂತ varavi mouneshwara ಏನೈತಲ್ಲ ಧರ್ಮ ತಿಳ್ಕೊಬೇಕಂತ ಆಸೆ ಪಡ್ತೀನಿ ನಾನು ಅಷ್ಟೇ. ಎಲ್ಲರೂ ನಮ್ಮ varavi mouneshwara ಬಗ್ಗೆ ಇತಿಹಾಸ ತಿಳ್ಕೊಬೇಕಂತ ಆಸೆ ಪಡ್ತೀನಿ ನಾನು. ಅವ್ರ ಇತಿಹಾಸ, ಅವ್ರು ಎಷ್ಟು ಟೈಮ್ ಕೊಟ್ಟಿದ್ರು, ಎಷ್ಟು ಶತಮಾನದಾಗ ಬಂದ್ರು, ಯಾವ ತರ ಇದು ಮಾಡಿದ್ರು, ಏನಿಲ್ಲ, ಎಲ್ಲಾನು ಸ್ವಲ್ಪ ವಿಶ್ವಕರ್ಮ ಸಮಾಜದವ್ರನ್ನ ಅರ್ಥ ಮಾಡ್ಕೋಬೇಕನ್ನೋ ಆಸೆ ಪಡ್ತೀನಿ ನಾನು. ಇದಕ್ಕಿಂತ ಹೆಚ್ಚಿನ ಏನ್ ಹೇಳಕ್ ಆಸೆ ಪಡಂಗಿಲ್ಲ ನಾನು.
ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಿರಂಗೆ ಈ ತರ ಒಂದು ಆರ್ಚ್ ಸಿಗುತ್ತೆ. ಈ ಕ್ಷೇತ್ರಕ್ಕೆ ಸುಮಾರು ವರ್ಷದ ಇತಿಹಾಸ ಇದೆ. ಈ ಕ್ಷೇತ್ರದ ಇತಿಹಾಸನ ಹಂಗೆ ಹೋಗ್ತಾ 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 ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಹಂಗೆ ಈ ದೇವಸ್ಥಾನದ ಪ್ರಾಂಗಣ ಒಂದ್ಸರಿ ನೋಡೋಣ. ಈ ದೇವಸ್ಥಾನದ ಬಗ್ಗೆ ಇನ್ನೊಂದು ವಿಶೇಷ ಹೇಳೋದಂದ್ರೆ, ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಸೋಮವಾರ ಈ ದೇವಸ್ಥಾನದಲ್ಲಿ ಈ varavi mouneshwara ರಥೋತ್ಸವ ನಡೆಯುತ್ತೆ. ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ಈ ಕಡೆ ಬೇರೆ ರಾಜ್ಯಗಳಿಂದನೂ ಜನ ಬರ್ತಾರೆ. ಇದು ಒಂದು ವಿಶೇಷವಾದ ಈ ಜಾತ್ರಾ ಮಹೋತ್ಸವ ಮಾತ್ರ ತುಂಬ ವಿಶೇಷವಾಗಿದೆ.
ಇದು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಶ್ರೀ ಕ್ಷೇತ್ರ ವರವಿ ಅಂತ ಹೇಳ್ಬಿಟ್ಟು. ಇದು ಮೌನೇಶ್ವರರು 12ನೇ ಶತಮಾನದಲ್ಲಿ ಇವರು ಅವತರಿಸಿದ್ದು. ಇವರು ಅಯೋನಿಜರು, ಅಂದ್ರೆ ಇವರು ಯಾವುದೇ ಯೋನಿಯ ಮುಖಾಂತರ ಬಂದವರಲ್ಲ. ಅಯೋನಿಜರಾಗಿ ಶೇಷಮ್ಮ ಮತ್ತು ಶೇಷಪ್ಪ ಎಂಬ ದಂಪತಿಗಳಿಗೆ ಅವರ ಭಕ್ತಿಗೆ, ಪೂಜೆಯ ಭಕ್ತಿಗೆ ಮೆಚ್ಚಿ 12 ವರ್ಷದ ಅವರ ನಿಷ್ಕಾಮ ಭಕ್ತಿಗೆ ಒಲಿದು ತಾವೇ ಮಗುವಾಗಿ ಇವರು ಬಂದವರು ಮೌನೇಶ್ವರರು. ಇವರು ಆಗ ಅಲ್ಲಿಂದ ಇವರು ಮೂಲ ಜನ್ಮಸ್ಥಳ ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆಯ ದೇವರ ಗೋನಾಳ ಅಂತೇಳಿ. ಅಲ್ಲಿಂದ ಇವರು ಜನ್ಮವನ್ನ ತಾಳಿ ಅಲ್ಲಿಂದ ಆಗ ನಿರಂತರವಾಗಿ ಲೀಲೆಗಳನ್ನ ಪವಾಡಗಳನ್ನ ಮಾಡ್ತಾ ಮಾಡ್ತಾ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಕ್ಷೇತ್ರದೊಳಗ ಅವರು ಪಾದಸ್ಪರ್ಶದಿಂದ ಉದ್ಭವವಾಗಿದ್ದು ಲಿಂಗದು. ಅದಕ್ಕೆ ಉಳಿಯ ಮುಟ್ಟದ ಲಿಂಗ, ಪ್ರಳಯ ಹೊಂದದ ಲಿಂಗ, ಬೆಳಗಿ ಬಂದದ್ದು ಘನಲಿಂಗ ಅಂತಂದು ಅವರ ಒಂದು ಈ ಲಿಂಗಕ್ಕೆ ವಾಣಿ ಇದೆ. ಇದಕ್ಕೆ ಯಾವುದೇ ರೀತಿಯಾದಂಥ ಉಳಿಯ ಮುಟ್ಟಿಲ್ಲ, ಇದು ತಾವೇ ಸ್ವಯಂ ಉದ್ಭವ ಆದಂಥದ್ದು. ಅದಕ್ಕೆ ವರ ಬೇಕಾದ್ರೆ ವರವಿಗೆ ಬರ್ರಿ ಅಂತ ಹೇಳಿ ಅವರ ಒಂದು ವಚನ ಇದೆ. ಈ ರೀತಿಯಾಗಿ ಇಲ್ಲಿ ಒಂದು ತಮ್ಮ ಎಲ್ಲ ಶಕ್ತಿಗಳನ್ನ ಆ ಲಿಂಗಕ್ಕೆ ಧಾರೆ ಎರೆದು ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡ್ಬೇಕಾದ್ರ ಈ ಹಿಂದ ಆದಿಲ್ಶಾಹಿ, ಬಿಜಾಪುರದ ಆದಿಲ್ಶಾಹಿಯವರ ಒಂದು ಆ ರಾಜ್ಯದ ದರ್ಬಾರ್ನಲ್ಲಿ ಅವರು ಒಂದು ಪವಾಡ ಮಾಡಿದ್ರು. ಆ ಪವಾಡದ ಒಂದು ನಿಮಿತ್ತವಾಗಿ ಆ ಆದಿಲ್ಶಾಹಿಗಳು ನಮ್ಮ ಏನಾದ್ರೂ ಒಂದು ಸೇವೆ ಆಗ್ಬೇಕು ಅಂತ ಕೇಳಿದಾಗ ಅವಾಗ ಮೌನೇಶ್ವರ ಮುಂದೆ ಸಂದರ್ಭ ಬಂದಾಗ ನಾನು ಹೇಳ್ತೀನಿ ಅಂತ ಆ ಸಂದರ್ಭದೊಳಗೆ ಹೇಳಿದ್ರು. ಅವಾಗ ಈ ಒಂದು ಉದ್ಭವ ಲಿಂಗ ಆಗಿದ ನಂತರ ಇದಕ್ಕೆ ಒಂದು ಮಂದಿರವನ್ನು ಕಟ್ಟಿಸ್ಬೇಕಂತೇಳಿ ಅವರ ಸ್ವಪ್ನದಲ್ಲಿ ಹೋಗಿ ಮೌನೇಶ್ವರ ಹೇಳ್ತಾರ. ಅವಾಗ ಆ ಪ್ರಕಾರ ಆದಿಲ್ಶಾಹಿಯವರು ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಿದ್ರು. ಅದಕ್ಕೆ ಅವರು ನಿರ್ಮಾಣ ಮಾಡಿರೋದ್ರಿಂದ ಇದು ಮಸೀದಿ ಆಕಾರದೊಳಗ ಈ ಒಂದು ಮಂದಿರ ಇದೆ. ಅದಕ್ಕೆ ಇದಕ್ಕೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸಂಕೇತವಾಗಿ ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಅವರು ಮೌನೇಶ್ವರ ಅವರಿಗೆ ಆದಿಲ್ ಶಾ ಅವರು ಒಂದು ಬೇಡಿಕೆ ನೀಡ್ತಾರೆ. ಏನಂತಂದ್ರೆ, ಈ ಒಂದು ನಿನ್ನ ಮಂದಿರಗಳು ಎಲ್ಲೆಲ್ಲದವು ಅಲ್ಲಿ ಈ ಒಂದು ನಮ್ಮ ಹಸಿರು ಬಾವುಟ ಅಂತ ಏನು ಹೇಳ್ತೀವಲ್ಲ ನಮ್ಮ ಧರ್ಮದ್ದು, ಅದು ನಿಮ್ಮ ಮಂದಿರದ ಎಲ್ಲ ಗೋಪುರದ ಮೇಲೆ ಅದು ರಾರಾಜಿಸ್ಲಿ ಹೇಳಿ ಅಂತೇಳಿ ನಂದು ಒಂದು ಬೇಡಿಕೆ ಅಂತ ಹೇಳಿ ಕೇಳ್ಕೊಂತಾರ. ಆಯ್ತು ಅಂತ ಹೇಳಿ ಮೌನೇಶ್ವರರು ಅದಕ್ಕ ಒಪ್ಪಿಗೆಯನ್ನು ನೀಡ್ತಾರೆ. ಅದಕ್ಕೆ ಅಂದಿನಿಂದ ಎಲ್ಲೇ ಅವರು ಮೌನೇಶ್ವರರು ಆ ಮಂದಿರಗಳು ಮಠಗಳದಾವು ಅಲ್ಲೆಲ್ಲ ಆ ಒಂದು ಹಸಿರು ನಿಶಾನೆಯನ್ನ ಇವತ್ತಿಗೂ ನಾವು ಅಲ್ಲೇ ಏರಿಸ್ತೇವೆ. ಅದಕ್ಕೆ ಇಲ್ಲೇ ಅನೇಕ ಪವಾಡಗಳನ್ನ ಮಾಡಿದ್ರು ಅವರು ಮೌನೇಶ್ವರರು. ತಾವು ಕುರುಬರಾಗಿ ಕುರಿಯನ್ನ ಕಾದಿದ್ದಾರೆ. ಅವು ಕಲ್ಲಿನೊಳಗ ಕುರಿ ಹೆಜ್ಜೆ, ನಾಯಿ ಹೆಜ್ಜೆ ಅವುಗಳನ್ನ ನೋಡ್ಬೋದು. ಮತ್ತೆ ಇಲ್ಲಿ ಮುಂದ್ಗಡೆ ಊರಿನಿಂದ ಸ್ವಲ್ಪ ಮುಂದ್ಗಡೆ ಅಂಬಿಲ ಹೊಂಡವನ್ನ ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಅಂಬಿಲ ಹೊಂಡವನ್ನ ನಿರ್ಮಾಣ ಮಾಡುವಂತ ಸಂದರ್ಭದೊಳಗ ಆ ಒಂದು ಸಂದರ್ಭದೊಳಗ ಇಲ್ಲಿ ನೀರಿನ ಸಮಸ್ಯೆ ಬಹಳ ಇತ್ತು. ನೀರಿನ ಸಮಸ್ಯೆ ಇದ್ದಂತ ಸಂದರ್ಭದೊಳಗ ಕ್ಯಾಸಕ್ಕಿ ಮನೆಯ ಆ ರಡ್ಡೇರ ಮಂತ್ರದ ಜಕ್ಕವ್ವ ಅಂತೇಳಿ ಒಬ್ಳು ಸೊಸೆ ಆ ನೀರಿಗೆ ಅವಾಗ 3 ಕಿಲೋಮೀಟರ್ ದೂರ ಹೋಗ್ಬೇಕಾಗಿತ್ತು. ಅವಾಗ ನೀರಿಗೆ ಹೋಗುವಂತ ಸಂದರ್ಭದೊಳಗ ಮೌನೇಶ್ವರರು ಆ ಮಾರುವೇಷದೊಳಗ ಅಲ್ಲಿ ಆ ಒಂದು ಬಂಡೆ ಮೇಲೆ ಕುಳಿತುಕೊಂಡಿರ್ತಾರ. ಅಂತ ಸಂದರ್ಭದೊಳಗ, ಇಲ್ಲಮ್ಮ, ನನಗ ಆ ಒಂದು ಬೆಂಕಿಯನ್ನ ತಂದ್ಕೊಡು, ನಾ ಈಗ ಒಂದು ಚಿಲುಮೆ ಸೇದ್ಬೇಕಾಗೈತಿ, ಅದಕ್ಕೆ ನೀ ಒಂದು ಬೆಂಕಿ ತಂದು ಕೊಟ್ರ ನಾ ನಿನಗ ಬರೋದ್ರೊಳಗ ಕೊಡ ತುಂಬಿಡ್ತೀನಿ ಅಂತ ಹೇಳಿ ಆ ಮೌನೇಶ್ವರರು ಹೇಳ್ತಾರ. ಆಗ ಇಲ್ಲ ಅಜ್ಜ, ಮನೆಗೆ ಲೇಟ್ ಆಗಿ ಹೋದ್ರ ಅತ್ತೆ ಬೈತಾಳ, ಅದಕ್ಕೆ ನಾನು ಬೇಗ ಹೋಗ್ಬೇಕು ಅಂತಂದು ಹೇಳ್ತಾಳ. ಆಗ ಇಲ್ಲ, ನೀ ಬರೋದ್ರೊಳಗಾಗಿ ನಾ ಕೊಡ ತುಂಬಿಡ್ತೀನಿ ಅಂತ ಹೇಳಿ ಆ ಮೌನೇಶ್ವರರು ಅವಳಿಗೆ ಹೇಳ್ತಾರ. ಆ ಪ್ರಕಾರವಾಗಿ ಆ ಜಕ್ಕಮ್ಮ ಅನ್ನೋ ಒಬ್ಬ ಸೊಸೆ ಹೋಗಿ ಮನೆಗೆ ಹೋಗಿ ಬೆಂಕಿಯನ್ನು ತಂದು ಕೊಟ್ಟು ಆ ಮೌನೇಶ್ವರರಿಗೆ ಕೊಡ್ತಾಳ. ತಂದ ಸಂದರ್ಭದೊಳಗಾದ್ರೂ ಇನ್ನು ಕೊಡವನ್ನು ತುಂಬಿರೋದಿಲ್ಲ. ಆಗ ಅಜ್ಜ, ಇನ್ನು ನೀ ನಾ ಬರೋದ್ರೊಳಗೆ ತುಂಬ್ತೀನಿ ಅಂತ ಹೇಳಿದ್ದೆ, ಆದ್ರೆ ಇನ್ನೂ ಕೊಡ ತುಂಬಿಲ್ಲ ಅಂದಾಗ, ತಗೋ ಈಗ ಬರ್ತಾಳ ನೋಡು ಕಾಶಿಯಿಂದ ಗಂಗೆ ಅಂತ ಹೇಳಿ ಆ ಒಂದು ತಮ್ಮ ಕೈಯಲ್ಲಿರುವ ಬೆತ್ತದಿಂದ ಆ ಬಂಡೆಗೆ ಬಡದಾಗ ಅಲ್ಲಿ ಕಾಶಿಯಿಂದ ಗಂಗೆ ಉದ್ಭವಿಸ್ತಾಳ. ಅದಕ್ಕ ಆ ಒಂದು ಗಂಗೆಗೆ ಆ ಅಂಬಲಿ ತೀರ್ಥ ಅಂತ ಹೇಳಿ ಅವರು ಮೌನೇಶ್ವರರು ಹೇಳ್ತಾರೆ. ಅದಕ್ಕ ನೀನು ಈ ನೀರನ್ನ ಒಯ್ದು ಅಂಬಲಿ ಮಾಡಿದ್ರ ಅಂಬಲಿ ಹುಳಿ ಆಗ್ತದೆ. ಅದಕ್ಕ ಈ ಒಂದು ಅಂಬಲಿ ತೀರ್ಥ ಅನ್ನೋದು ಏನೈತಲ್ಲ, ಯಾವುದೇ ರೀತಿ ಅಂತ ಎಂತ ಬರಗಾಲ ಬಂದ್ರು, ಸಪ್ತ ಸಮುದ್ರಗಳು ಬತ್ತಿದ್ರು ಕೂಡ ಈ ಒಂದು ತೀರ್ಥ ಬತ್ತೋದಿಲ್ಲ ಅಂತ ಹೇಳಿ ಅವರ ವಾಣಿ ಅದಕ್ಕೆ ಆಗ್ತದೆ. ಅಂದಿನಿಂದ ಇಂದಿನವರೆಗೂ ಕೂಡ ಒಂದೇ ಪ್ರಮಾಣದೊಳಗೆ ಅದು ನೀರು ಇರೋದನ್ನು ನಾವು ನೋಡ್ತೀವಿ. ಯಾವುದೇ ಸಂದರ್ಭ ಎಂತ ಬರಗಾಲ ಬಂದ್ರು ಕೂಡ ನೀರು ಕಡಿಮೆ ಆಗಿಲ್ಲ, ಅದು ಬತ್ತಿಲ್ಲ. ಆ ರೀತಿಯಾಗಿ ಇದುವರೆಗೂ ನಿರಂತರವಾಗಿ ಮುಂದುವರ್ತಾ ಬಂದಿದೆ. ಇಲ್ಲಿ ಮತ್ತೆ ಮುಂದುವರೆದು ಸ್ವಲ್ಪ ಅಲಾಯಿ ಗುಡ್ಡ ಅಂತ ಐತಿ. ಅವರು ಮುಸ್ಲಿಂ ಫಕೀರರಾಗಿ ಅಲಾವಿಯನ್ನಾಡಿದಾರ. ಇವತ್ತಿಗೂ ಕೂಡ ಕ್ಷೇತ್ರದೊಳಗ ಆ ಮೊಹರಂ ಆಚರಣೆ ನಡೀತದೆ. ಈ ರೀತಿಯಾಗಿ ಇಲ್ಲಿ ಅನೇಕ ಪವಾಡಗಳನ್ನ ಮಾಡಿದಾರ ಅವರು. ಅದೇ ರೀತಿಯಾಗಿ ತಿಂತಣಿ, ಲಿಂಗನ ಬಂಡಿ, ಅದನ್ನು ಅನೇಕ ಕಡೆ ಈ ಒಂದು ಮೌನೇಶ್ವರ ತಮ್ಮ ಲೀಲೆಗಳನ್ನ, ಪವಾಡಗಳನ್ನ ಮಾಡ್ತಾ ಬಂದಿದ್ದಾರೆ. ಕೊನೆಯದಾಗಿ ಇವರು ಆ ತಿಂತಣಿಯೊಳಗ ಗುಹಾ ಪ್ರವೇಶ ಆಗಿದ್ದಾರೆ ಮೌನೇಶ್ವರ.
ನಿಮ್ಮ ಹೆಸರು ಸರ್?
ಹೆಸರು ಸರ್ ನಾಗಲಿಂಗ್ ಕಮ್ಮಾರ್ ಅಂತಂದು. ನಾವಿಲ್ಲಿ ಸುಮಾರು 1-1.5 ವರ್ಷದಿಂದ ನಾವು ಕಂಟಿನ್ಯೂ ಬರ್ತಾ ಇದೀವಿ ಈಗ.
ಯಾವ ಯಾವ ಊರು ಸರ್ ತಮ್ಮದು?
ಸರ್, ಮಾಡಾಳಿಂದ, ಇಲ್ಲೇ ಸೆಟ್ ತಾಲೂಕು ಅಥವಾ ಲಕ್ಷ್ಮೀಶ್ವರ ತಾಲೂಕು. ಈಗ ಮೊದ್ಲ ಸೆಟ್ ತಾಲೂಕು ಇತ್ತು, ಈಗ ಲಕ್ಷ್ಮೀಶ್ವರ ತಾಲೂಕು ಇದೆ.
ಮಾಡಹಳ್ಳಿ.
ಮಾಡಾಳಿ ಗ್ರಾಮದಿಂದ ಬರ್ತಾ ಇದೆ.
ಕ್ಷೇತ್ರದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತೈತೆ ಅಷ್ಟು ಪರಿಚಯ ಹೇಳ್ರಿ. ಈ varavi ಕ್ಷೇತ್ರದ ಬಗ್ಗೆ.
ಇದು ಮೌನೇಶ್ವರ ಕ್ಷೇತ್ರದಿಂದ ತಿಳ್ಕೊಂಡ್ಬಿಟ್ರೆ ಒಂದು 14ನೇ ಶತಮಾನದಿಂದ ನಮ್ಮ ವರ್ಮುನೇಶ್ವರದ ಇತಿಹಾಸ ಐತಿ ಸರ್. 14ನೇ ಶತಮಾನದಿಂದ ಅವರು ಹುಟ್ಟಿ ಬೆಳೆದಂತ ಊರು ಲಿಂಗದಾಳ, ಇವರು ವರವಿ, ತಿಂತಿಣಿ ಹೀಗೆಲ್ಲ ಅದಾವ್ರ ಸರ್. ಇಲ್ಲ ನಂಗಿಲ್ಲ. ಅವರು ಮಾಡಿದಂತ ಪವಾಡಗಳು ಏನದಾವಲ್ಲ, ಬಹಳ ಅತ್ಯದ್ಭುತವಾದ ಇದು ಅದಾವು, ಲೇಖನಿಗಳದಾವು ಅಥವಾ ಇತಿಹಾಸಗಳದಾವು.
ಇತಿಹಾಸ.
ಇಲ್ಲ ನಂಗಿಲ್ಲ. ಇಲ್ಲ ಅಗ್ನಿಶ್ವರ ಕ್ಷೇತ್ರದಿಂದ ಹೋದ್ರೆ ಅಂಕುಶ್ ಖಾನ್ 14ನೇ ಶತಮಾನದಂತ ಇತಿಹಾಸ, ಅಂಕುಶ್ ಖಾನ್ ಅಂತ ಆಡಳಿತ ಮಾಡ್ತಿದ್ದ. ಅವಾಗ varavi ಮೌನೇಶ್ವರ ಅವರು ಸೋಮೇಶ್ವರದಿಂದ ಒಂದು ಕೃಪಾ ಕಟಾಕ್ಷದಿಂದ ಒಳ್ಳೆಯವರು ಪಿಡ್ಡಮ್ಮನ ದೇವಸ್ಥಾನ, ಪಿಡ್ಡಮ್ಮನನ್ನ ಒಲಿಸ್ಕೊಂಡು ಕೆಲಸ ಮಾಡಿದಾರೆ ಸರ್ ಅವರು. ಅವ್ರಿಗೆ ಅನುಗ್ರಹ ಕೊಟ್ಟಿದಾರ. ಹೊಳ್ಳಿ ವಾಪಸ್ ಈ ಕುರಿ ಅಜ್ಜನ.
ಈ varavi Mouneshwara ಕುರಿಯಜ್ಜನ ತೋರಿಸ್ಕೊಟ್ಟಿದ್ದಾರೆ.
ಐತಿಹಾಸಿಕ ಕ್ಷೇತ್ರ, ಹೌದು. ಅದು ನೋಡ್ತಕ್ಕಂಥ ಜಾಗ.
ನೋಡ್ಕೊಂತಂತ ಅಂತ ಒಳ್ಳೆ ಎಲ್ಲ ಪವಾಡಗಳನ್ನ ಮಾಡಿದಾರೆ ಸರ್.
ಪವಾಡ ಮಾಡಿ.
ಒಳ್ಳೆ ಬಿಜಾಪುರ ಸುಲ್ತಾನದಿಂದ ಒಳ್ಳೆ ವಾಪಸ್ ಬಹಳ ಕೆಲ್ಸಗಳು ಮಾಡಿದಾರೆ ಅವರು.
ಹೌದು.
ಅನುಕೂಲಗಳನ್ನ ಮಾಡಿದಾರೆ. ಇತಿಹಾಸ ತಿಳ್ಕೋಬೇಕು, ಬಟ್ ನಮ್ಮ ಹತ್ರ ತಿಳ್ಕೊಳ್ಳೋಂತ ಶಕ್ತಿ ಇಲ್ಲ. ಯಾಕಂದ್ರೆ ಈಗೆಲ್ಲ ಕಾಲಮಾನಗಳೆಲ್ಲ ಸೂಕ್ಷ್ಮ ಆಗಿ ಬಂದ್ಬಿಟ್ಟವು.
ಹಾಂ ಸರ್, ಹಾಂ.
ಇತಿಹಾಸ ನಮ್ಮ ಧರ್ಮ, ನಮ್ಮ ಸಾಕ್ಷಾತ್ಕಾರವನ್ನ ಕೊಟ್ಟಂತ varavi Mouneshwara ಏನೈತಲ್ಲ, ಧರ್ಮ ತಿಳ್ಕೊಬೇಕಂತ ಆಸೆ ಪಡ್ತೀನಿ ನಾನು ಅಷ್ಟೇ. ಎಲ್ಲರೂ ನಮ್ಮ varavi Mouneshwara ಬಗ್ಗೆ ಇತಿಹಾಸ ತಿಳ್ಕೊಬೇಕಂತ ಆಸೆ ಪಡ್ತೀನಿ ನಾನು. ಅವ್ರ ಇತಿಹಾಸ, ಅವ್ರು ಎಷ್ಟು ಟೈಮ್ ಕೊಟ್ಟಿದ್ರು, ಎಷ್ಟು ಶತಮಾನದಾಗ ಬಂದ್ರು, ಯಾವ ತರ ಇದು ಮಾಡಿದ್ರು, ಏನಿಲ್ಲ, ಎಲ್ಲಾನು ಸ್ವಲ್ಪ ವಿಶ್ವಕರ್ಮ ಸಮಾಜದವ್ರನ್ನ ಅರ್ಥ ಮಾಡ್ಕೋಬೇಕನ್ನೋ ಆಸೆ ಪಡ್ತೀನಿ ನಾನು. ಇದಕ್ಕಿಂತ ಹೆಚ್ಚಿನ ಏನ್ ಹೇಳಕ್ ಆಸೆ ಪಡಂಗಿಲ್ಲ ನಾನು.
ಧನ್ಯವಾದ. ನಿಮ್ಮ ಹೆಸರು?
ವರುಣ್ ಸರ್.
ಪೂರ್ತಿ ಹೆಸರು?
ವರುಣ್ ಚಂದ್ರಶೇಖರ್ ಪತ್ತಾರ್.
ಯಾವ ಊರು?
ಒಂದು ತಾಳಿಕೋಟೆ.
ತಾಳಿಕೋಟೆ ಊರ, ತಾಲೂಕು ಯಾವ ಊರಲ್ಲಿ?
ತಾಲೂಕು ಬಿಜಾಪುರ, ಮುದ್ದೇಬಿಹಾಳ ತಾಲೂಕು, ಬಿಜಾಪುರ ಡಿಸ್ಟಿಕ್.
ಊರು?
ತಾಳಿಕೋಟೆ.
ತಾಳಿಕೋಟೆ. ಇಲ್ಲಿ ಈ ದೇವಸ್ಥಾನ ಹೆಂಗೆ ಗೊತ್ತು ನಿಮ್ಗೆ?
ನಮ್ದು ಮನೆ ದೇವ್ರ ಅವು.
ಬಂದಿದ್ದೇವೆ. ಎಷ್ಟು ವರ್ಷದಿಂದ ಬರಾತ್ರಿ ಇಲ್ಲಿ?
ನಾವು ವರ್ಷ ಬರ್ತೀವಿ, ನಾವು ಒಂದು 20 ವರ್ಷದಿಂದ ಬರೋದು.
ಹೌದು.
ಹಾಂ, ಕಾಯಂ.
ನಿಮ್ಮ ಮನೆಯವರೆಲ್ಲರೂ, ತಂದೆ ತಾಯಿ ಎಲ್ಲರೂ ಪ್ರತಿ ವರ್ಷ ಬರ್ತಾರೆ.
ಹಾಂ, ಎಲ್ಲರೂ ಬಂದು ಇಲ್ಲಿ ಅಭಿಷೇಕ ಪ್ರತಿ ವರ್ಷ ಬರ್ತೀವಿ, ಬಂದು ಅಭಿಷೇಕ ಅದು ಮಾಡ್ಕೊಂಡು ಹೋಗ್ತೀವಿ.
ಈಗ ಬಂದ್ಮೇಲೆಲ್ಲ ಚಲೋ ಆಗೈತೆ ಈಗ?
ಹಾಂ, ಚಲೋ ಐತ್ರಿ.
ಸರಿ.